ತ್ರಿಬಲ್ ನೈನ್ ರುಪೀಸ್ಗೆ ಎರಡು ಪ್ಯಾಂಟ್ ತೊಗೊಂಡ್ರೆ ಒಂದು pant complete free. Triple nine ರುಪೀಸ್ಗೆ ಎರಡು ಶರ್ಟ್ ತೊಗೊಂಡ್ರೆ ಒಂದು ಶರ್ಟ್ ಫ್ರೀ. ತ್ರಿಬಲ್ ನೈನ್ ರುಪೀಸ್ಗೆ ಮೂರು ಟಿ ಶರ್ಟ್ ತೊಗೊಂಡ್ರೆ ಒಂದು ಟಿ ಶರ್ಟ್ ಫ್ರೀ. ಹಾಗೆ women's wear, kids wear, footwear ಮೇಲೆ up to twenty five percent discount ಇದೆ. ಎಲ್ಲಪ್ಪ ಇದೆ ಅಂದರೆ ಜಿನ್ನಾಗರ ಕ್ರಾಸ್ನಲ್ಲಿ ವೆಂಕಟೇಗೌಡ ಶಂಕರೇಗೌಡ ಅವರು ನೂತನವಾಗಿ ಪ್ರಾರಂಭ ಮಾಡಿರೋ ಎಸ್ ವಿ ಫ್ಯಾಷನ್ಸಲ್ಲಿ ಓಪನಿಂಗ್ ಅಂತ ಈ ಆಫರ್ಸ್ನೆಲ್ಲ ಇಟ್ಟಿದ್ದಾರೆ. ಇನ್ನು ಇವರು ತಮ್ಮ ಇಷ್ಟವಾಗಿರೋ ದೇವ್ರಿಗೆ, ಮನೆ ದೇವ್ರಿಗೆ ಪೂಜೆ ಮಾಡೋ ಮುಖಾಂತರವಾಗಿ ಅಂಗಡಿಗೆ ದೃಷ್ಟಿ ತೆಗೆದು ನೂತನವಾಗಿ ಅಂಗಡಿನ ಸ್ಟಾರ್ಟ್ ಮಾಡಿದ್ದಾರೆ. ಈ ಅಂಗಡಿಗೆ ಕೋಡಿಹಳ್ಳಿ ಸುರೇಶಣ್ಣವರು ಸೇರಿದಂತೆ ಸ್ಪರ್ಶ ಆಸ್ಪತ್ರೆಯ ಡಾಕ್ಟರ್ ವರದರಾಜ್ ಅವರು ಕೂಡ ಟೇಪನ್ನು ಕತ್ತರಿಸೋ ಮುಖಾಂತರವಾಗಿ ಅಂಗಡಿ ಯಶಸ್ವಿಯಾಗಲಿ, ಬಿಸ್ನೆಸ್ ಚೆನ್ನಾಗಾಗಲಿ ಅಂತೇಳಿ ಶುಭನ ಹಾರೈಸಿದ್ದಾರೆ. ಇನ್ನು ಅಂಗಡಿಗೆ ಶುಭ ಕೋರೋಕೆ ಬಂದಿದ್ದ ಅವರ ಸ್ನೇಹಿತರು, ಫ್ರೆಂಡ್ಸು, ಹಾಗೆ ಗೆಸ್ಟ್ಗಳು, ಗ್ರಾಮ ಪಂಚಾಯತಿ ಮೆಂಬರ್ಗಳು ಎಲ್ಲರಿಗೂ ಕೂಡ ಸನ್ಮಾನ ಮಾಡಿ ಸ್ವೀಟ್ ಹಂಚಿ ಅವ್ರಿಗೆ ಶುಭ ಕೋರಿ ತಿಂಡಿಯನ್ನು ಕೂಡ ನೀಡಿದರು. ಪ್ರತಿದಿನ ಅಲ್ಲೊಂದು ಇಲ್ಲೊಂದು ಬಟ್ಟೆ ಅಂಗಡಿ ಓಪನ್ ಆಗ್ತಾ ಇರುತ್ತೆ. ಆದರೆ ಈ ಬಟ್ಟೆ ಅಂಗಡಿ ಬಗ್ಗೆ ಯಾಕಪ್ಪ ವಿಡಿಯೋ ಮಾಡ್ತಾ ಇದ್ದೀವಿ ಅಂದರೆ, ಈ ಅಂಗಡಿನಲ್ಲಿ ತ್ರಿಬಲ್ ನೈನ್ ರುಪೀಸ್ಗೆ ಮೂರು ಪ್ಯಾಂಟ್ ಸಿಗ್ತಾ ಇದೆ, ಹಾಗೆ ತ್ರಿಬಲ್ ನೈನ್ ರುಪೀಸ್ಗೆ ಮೂರು ಶರ್ಟ್ ಸಿಗ್ತಾ ಇದೆ, ಹಾಗೆ ತ್ರಿಬಲ್ ನೈನ್ ರುಪೀಸ್ಗೆ ನಾಲ್ಕು ಟಿ ಶರ್ಟ್ ಸಿಗ್ತಾ ಇದೆ. ಬರೀ ಇಷ್ಟೇ ಅಲ್ಲ, kids wear, men's wear, women's wear, footwear ಮೇಲೆ ಅಪ್ ಟು ಟ್ವೆಂಟಿ ಫೈವ್ ಪರ್ಸೆಂಟಿಂದ ಐವತ್ತು ಪರ್ಸೆಂಟ್ವರೆಗೂ ಕೂಡ ಡಿಸ್ಕೌಂಟ್ ಸಿಗ್ತಾ ಇದೆ. ಇದನ್ನು ಹಾಗಂತ ಕಡಿಮೆ ರೇಟು ಕೊಡ್ತಾ ಇದ್ದಾರೆ, ಲೋಕಲ್ ಬಟ್ಟೆ ಇರ್ಬೋದು ಅಂದ್ಕೊಂಡ್ರೆ ಅದು ನಿಮ್ಮ ಹುಸಿ ನಂಬಿಕೆ. ಅದು ಇಲ್ಲಿ ಎಲ್ಲ ಕೂಡ ಬ್ರ್ಯಾಂಡೆಡ್ ಐಟಮ್ ಬಟ್ಟೆಗಳೇ ಕೂಡ ಸಿಗ್ತಾ ಇದೆ. ನೀವು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಒಂದ್ಸಲ ಭೇಟಿ ಕೊಡಿ. ಇಲ್ಲಿ ವುಮೆನ್ಸು, ಕಿಡ್ಸು, ಮೆನ್ಸು ಪಾರ್ಟಿ ವೇರು, ಹಾಗೆ ನೈಟ್ ವೇರು, ಹಾಗೆ ವಿಂಟರ್ ವೇರು, ಸ್ವೆಟರ್ಸು, ಜರ್ಕಿನ್ಸು, ಜಾಕೆಟ್ಸು, ಸೂಟು ಎಲ್ಲ ಕೂಡ ಸಿಗ್ತಾ ಇದೆ. ಇನ್ನು ಬ್ರ್ಯಾಂಡೆಡ್ ಚಪ್ಪಲಿಗಳು, ಶೂಸ್ ಮೇಲೆ ಕೂಡ ಇಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗ್ತಾ ಇದೆ. ಈ ಆಫರು ಇನ್ನೂ ಎರಡು ತಿಂಗಳ ಕಾಲ ಇರುತ್ತೆ. ನೀವು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಸಮೇತ ಹೊಸ ವರ್ಷಕ್ಕೆ, ಕ್ರಿಸ್ಮಸ್ಗೆ ಅಥವಾ ಸಂಕ್ರಾಂತಿಗೆ ಏನಾದರೂ ಹೊಸ ಬಟ್ಟೆ ತೊಗೊಳ್ಬೇಕು ಅಂದ್ಕೊಂಡಿದ್ರೆ, ನಿಮ್ಮ ಮನೇಲಿ ಯಾವುದೇ ಫಂಕ್ಷನ್ನು, ಪಾರ್ಟಿ, ಮದುವೆ ಇತ್ತು, ಹೊಸ ಬಟ್ಟೆ ಬೇಕು ಅಂದರೆ ನಮ್ಮ ಜಿನ್ನಾಗರ ಕ್ರಾಸಲ್ಲಿರೋ ಎಸ್ ವಿ ಫ್ಯಾಷನ್ಸ್ಗೆ ಒಮ್ಮೆ ಭೇಟಿ ಕೊಡಿ. ನಿಮ್ಗೆ ಇಷ್ಟವಾಗಿರೋ ಕಲರು, ಡಿಸೈನು, ಸೈಜು ಬಟ್ಟೆನ ಆಯ್ಕೆ ಮಾಡ್ಕೊಳ್ಳಿ, ಸೆಲೆಕ್ಟ್ ಮಾಡ್ಕೊಳ್ಳಿ, ತಗೋಬೋದು. ಇನ್ನು ಈ ಬಟ್ಟೆ ಪ್ರಾರಂಭೋತ್ಸವಕ್ಕೆ ಬಂದಿದ್ದ ಡಾಕ್ಟರ್ ವರದರಾಜ್ ಅವರು ಈ ಎಸ್ ವಿ ಫ್ಯಾಷನ್ ಬಗ್ಗೆ ಈ ರೀತಿಯಾಗಿ ತಿಳಿಸ್ತಾರೆ.
ವಾಗಟ ಕ್ರಾಸು ಜಿನ್ನಗರದಲ್ಲಿ ಈ ದಿನ ಎಸ್ ವಿ ಫ್ಯಾಷನ್ಸ್ ಅಂತ, ಅಂದರೆ ಎಸ್ ಅಂದರೆ ಶಂಕರಗೌಡ, ವಿ ಅಂದರೆ ವೆಂಕಟೇಗೌಡ, ಶಂಕರಗೌಡ ಮತ್ತು ವೆಂಕಟೇಗೌಡ ಅವರು ಸೇರಿಕೊಂಡು ಎಸ್ ವಿ ಫ್ಯಾಷನ್ಸ್ ಅಂತ ಒಂದು ಬಟ್ಟೆಯ ಒಂದು ಆ, ವ್ಯಾಪಾರ ತಕ್ಕಂಥ ಒಂದು ಅಂಗಡಿನ ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ವಿಶೇಷತೆ ಏನಪ್ಪ ಅಂದರೆ, ಇವತ್ತು ಬೆಂಗಳೂರು ನಗರ ದಿನೇ ದಿನೇ ಬೆಳೀತಾ ಇದ್ದಾಗೆ ಪ್ರತಿಯೊಂದು ಮೂಲಭೂತ ಸೌಕರ್ಯ ಅನ್ನುವುದರಲ್ಲಿ ಊಟ, ಗಾಳಿ ಎಷ್ಟು ಇಂಪಾರ್ಟೆಂಟು, ಅದೇ ಥರ ಬಟ್ಟೆನೂ ಇಂಪಾರ್ಟೆಂಟು. ಈಗ ಮನುಷ್ಯ ಬದುಕಬೇಕು ಅಂತ ಹೇಳಿದ್ರೆ ಹೊಟ್ಟೆಗೆ, ಬಟ್ಟೆಗೆ ಅಂತಲೇ ಹೇಳ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಬೆಂಗಳೂರಲ್ಲಿ ಯಾವ ರೀತಿ ಒಂದು ಉತ್ತಮವಾದ ಗುಣಮಟ್ಟದ ಕ್ವಾಲಿಟಿ ಅಂತ ಏನು ಕರಿತೀವಿ ನಾವು, ಗುಣಮಟ್ಟದ ಬಟ್ಟೆಗಳನ್ನು ಹಳ್ಳಿ ಜನಕ್ಕೂ ಅವರದ್ದೇ ಆದ ಒಂದು ಜಾಗದಲ್ಲಿ ತೆಗೆದುಕೊಂಡ್ಬಂದು ಇಲ್ಲಿ ಒಂದು ಕಡು ಕಡಿಮೆ ಬೆಲೆಗೆ, ಅಂದರೆ ಉತ್ತಮ ಬೆಲೆಗೆ ಮಾರಾಟ ಮಾಡೋದು, ಅದು ಒಂದು ಸಮಾಜದ ಒಂದು ಸರ್ವಿಸ್ ಅಂತ ಆ್ಯಕ್ಟಿವಿಟಿ ಅಂತ ಹೇಳ್ಬೋದು ನಾವು. ಅಂದರೆ ಸಮಾಜಕ್ಕೆ ಏನು ಬೇಕಾಗಿರುತ್ತೆ ಅದನ್ನು ಒದಗಿಸ್ಕೊಳ್ತಕ್ಕಂಥ ಒಂದು ಉತ್ತಮವಾದ ಕೆಲಸನ ಇವತ್ತು ಎಸ್ ವಿ ಫ್ಯಾಷನ್ಸ್ ಕಡೆಯಿಂದ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಈ ದಿನ ಅವರು ಏನು ಆಫರ್ಸ್ ಇಟ್ಟಿದ್ದಾರೆ ಅಂತ ಹೇಳಬೇಕಂದ್ರೆ, ಯಾವುದೇ ಒಂದು ಬ್ರ್ಯಾಂಡೆಡ್ ಶರ್ಟ್ಸ್ ತೊಗೊಂಡ್ರೆ ಮೂರು ಶರ್ಟ್ಗೆ ಟ್ರಿಪಲ್ ನೈನ್, ಅಂದರೆ ಒಂಬೈನೂರ ತೊಂಬತ್ತ ಒಂಬತ್ತು ರೂಪಾಯಿ. ಅದೇ ರೀತಿ ಪ್ಯಾಂಟ್ ತೊಗೊಂಡ್ರು ಮೂರು ಪ್ಯಾಂಟ್ಗೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಅದ್ರ ಬದಲಾಗಿ ಟೀ ಶರ್ಟ್ಸ್ ತೊಗೊಂಡ್ರೆ ಇನ್ನೂ ಒಂದು ಎಕ್ಸ್ಟ್ರಾ ಸಿಗುತ್ತೆ, ಅಂದರೆ ನಾಲ್ಕು ಟೀ ಶರ್ಟು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಸೊ ಈ ಒಂದು ಅವಕಾಶನ ಈ ಸುತ್ತಮುತ್ತಲಿನ ಜಗ ಜನ, ಅಂದರೆ ಈ ಭಾಗದ ಜನಗಳು, ಸುತ್ತಮುತ್ತಲಿನ ಭಾಗದ ಜನಗಳು ಅನ್ನೋದಕ್ಕಿಂತ ಹೊಸಕೋಟೆ ಜನಕ್ಕೂ ಹೆಲ್ಪ್ ಆಗುತ್ತೆ. ಯಾಕಂತ ಹೇಳಿದ್ರೆ ಹೊಸಕೋಟೆಯಲ್ಲೂ ಈ ಥರದ ಒಂದು ಬ್ರ್ಯಾಂಡೆಡ್ ಶರ್ಟ್ ಆಗ್ಬೋದು, ಟೀ ಶರ್ಟ್ ಆಗ್ಬೋದು, ಬೇರೆ ಬಟ್ಟೆಗಳು, ಅಂದರೆ ಬರೀ ಶರ್ಟು ಪ್ಯಾಂಟು ಟೀ ಶರ್ಟ್ ಅನ್ನೋದೇ ಅಲ್ಲ, ಇಲ್ಲಿ ಈಗ ಲೇಡೀಸ್ ವೇರ್ಸ್ ಅಂತ ಏನಂತೀವಿ, ಹೆಂಗ ಹೆಂಗಸರ ಉಡುಪುಗಳಿರ್ಬೋದು ಅಥವಾ ಮಕ್ಕಳ ಉಡುಪುಗಳಿರ್ಬೋದು. ಸೊ ಅದು ಸಿಗ್ತಾ ಇದೆ. ಅದಕ್ಕೂ ಅದಕ್ಕೂ ಅಷ್ಟೇ ಇಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟಿಂದ ಅಪ್ ಟು ಫಿಫ್ಟಿ ಪರ್ಸೆಂಟು ಬಟ್ಟೆಗಳ ಮೇಲೆ ವೇರಿ ಆಗುತ್ತೆ. ಅದು ಒಂದೊಂದು ಬಟ್ಟೆಗೆ ಬೇರೆ ಬೇರೆ ಥರ ಇರುತ್ತೆ. ಆದರೂ ಒಂದು ಕಡಿಮೆ ಡಿಸ್ಕೌಂಟ್ ಅಂತ ಅಂತ ಕರೆದ್ರು ಇಪ್ಪತ್ತೈದು ಪರ್ಸೆಂಟಿಂದ ಸ್ಟಾರ್ಟ್ ಆಗ್ತದೆ. ಅದಕ್ಕೆಲ್ಲನೂ ಶರ್ಟು ಪ್ಯಾಂಟು ಮತ್ತು ಟೀ ಶರ್ಟಿಗೆ ಮಾತ್ರ ಫಿಕ್ಸ್ ರೇಟ್ ಅಂತ ಮಾಡ್ಕೊಂಡಿದ್ದಾರೆ. ಗುಣಮಟ್ಟದ ಬಟ್ಟೆಗಳನ್ನು ತಂದು ನಿಮ್ಮ ಜಾಗದಲ್ಲಿ ಮಾರಾಟ ಮಾಡೋದಕ್ಕೆ ಬೆಂಗಳೂರಲ್ಲಿ ಸಿಗತಕ್ಕಂಥದ್ದನ್ನು, ಹೊಸಕೋಟೆಯಲ್ಲಿ ಸಿಗದೇ ಇರತಕ್ಕಂಥದ್ದನ್ನು ಸೊ ಇಲ್ಲಿ ಇವರು ಮಾಡಬೇಕು ಅಂತ ಅಂದ್ಕೊಂಡು ಈಗ ಆಲ್ರೆಡಿ ಉದ್ಘಾಟನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಒಂದು ಸಾಹಸ ಮಾಡಿದಾಗೇ ಯಾವುದೇ ಒಂದು ಉದ್ಘಾಟನೆ ಮಾಡಿ ಓಪನಿಂಗ್ ಮಾಡಿ ಅದನ್ನು ಶುರು ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಒಂದು ಶುರಾಮ್ ಶುಭ ಶುಭಾರಂಭದ ದಿವಸ ನಾನು ಅವರಿಗೆ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ದೇವರಲ್ಲಿ ಕೇಳ್ಕೊಳ್ತೇನೆ.
S V fashion S V ಫ್ಯಾಷನ್ನಲ್ಲಿರುವಂತಹ ಒಳ್ಳೊಳ್ಳೆ ಆಪರ್ಚುನಿಟಿನ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಇಲ್ಲಿ ಬರ್ತಿರುವಂತಹ ಮೆನ್ಸ್ ವೇರ್ ಆಗಿರ್ಬೋದು ಅಥವಾ ವುಮೆನ್ಸ್ ವೇರ್ ಆಗಿರ್ಬೋದು, ಕಿಡ್ಸ್ ವೇರ್ ಆಗಿರ್ಬೋದು, ಇಲ್ಲಿ ಹಲವಾರು ಆಫರ್ ಆಪರ್ಚುನಿಟೀಸನ್ನು ಕೊಡ್ತಾ ಇದ್ದಾರೆ. ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ. ಇಲ್ಲಿ ಸುತ್ತಮುತ್ತಿನ ಗ್ರಾಮಸ್ಥರಾಗಿರ್ಬೋದು ಅಥವಾ ಹೊಸಕೋಟೆಯಲ್ಲಿರೋರಾಗಿರ್ಬೋದು, ಎಲ್ಲರೂ ಸಹ ಈ ಒಂದು ಟೆಕ್ಸ್ಟೈಲ್ನ ಸದುಪಯೋಗ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಬೆಲೆಯಲ್ಲಿ ಒಳ್ಳೆ ಒಳ್ಳೊಳ್ಳೆ ರೀತಿಯಾದಂತಹ ಒಂದು ರೀತಿಯ ಬಟ್ಟೆ, ಡ್ರೆಸ್ಸು, ಟಾಪ್ಸು ಮತ್ತು ಲೆಗ್ಗಿನ್ಸು, ಪ್ಲಾಜೋ ಸೆಟ್ಸು, ಈ ಥರದಾದಂತಹ ಲೇಡೀಸ್ಗೆ ಮತ್ತು ಕಿಡ್ಸ್ಗೆ ಈ ಒಂದು ಫ್ರಾಕ್ಸ್ ಆಗಿರ್ಬೋದು, ಒಳ್ಳೊಳ್ಳೆ ಮಾಡರ್ನ್ ಡ್ರೆಸ್ಸಸ್ ಆಗಿರ್ಬೋದು. ಮತ್ತು ಅದೇ ರೀತಿಯಾಗಿ ಮೆನ್ಸ್ಗೆ ಹೇಳ್ಬೇಕಂತಂದರೆ ಇಲ್ಲಿ ಜೀನ್ಸ್ ಪ್ಯಾಂಟ್ಸು ಮತ್ತು ನೈಟ್ ವೇರ್ ಪ್ಯಾಂಟ್ಸು ಮತ್ತು ಶರ್ಟ್ಸು, ಈ ಥರದಾದಂತಹ ಕೆಲವೊಂದು ಐಟಮ್ಸ್ ಸಿಗ್ತಾ ಇದೆ. ಸೊ ಎಲ್ಲರೂ ಸಹ ಬರ್ತೀರ ಅಂದ್ಕೊಂಡಿದ್ದೀನಿ, ಬಂದು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ.